పెను తుఫాను తలొంచి చూసే తొలి నిప్పు కణం అతడే.
ನಂಬ್ತೀವಿ.
ನೋಡಿ, ನೀನು ಒಪ್ಕೊಬಿಡು.
ಮತ್ತೆ
ಕಲಿಯುಗದಲ್ಲಿ ಭಗವಂತ, ನೀನು ಭಗವಂತನನ್ನ ಜ್ಞಾನವನ್ನ ನೀವೇನ್ ತಿಳ್ಕೊಂಡಿರೋ ನಿಮ್ಗೆ ಸರಿ ಇರ್ಬೋದು.
ಕಲಿಯುಗ ಪ್ರಾರಂಭವಾಗಿ ಸಾವಿರದ ಎಷ್ಟೆಷ್ಟಂದ್ರೆ ಕಲಿಯುಗ ಪ್ರಾರಂಭ ಆಗಿ ಸಾವಿರದ
ಗೊತ್ತಾಯ್ತಾ ನೀನು? ಒಂದೊಂದು ಯುಗದ ಆಯಸ್ಸು 1250 ವರ್ಷ.
ಒಂದೊಂದು ಯುಗದ ಆಯುಷು
1250 ವರ್ಷ.
1250 ವರ್ಷ.
ಸತ್ಯಯುಗ 1250, ತ್ರೇತಾಯುಗ 1250, ದ್ವಾಪರ ಯುಗ 1250, ಕಲಿಯುಗನು ಮುಗಿದಿದೆ 1200. ಒಟ್ಟು 5000 ವರ್ಷಕ್ಕೆ ಈ ಸೃಷ್ಟಿ ಕಾಲಚಕ್ರಗಳು ಚೇಂಜ್ ಆಗುತ್ತೆ ಅಂತ ಈಶ್ವರ ಹೇಳಿದಾನೆ.
ಈಶ್ವರ ಹೇಳಿದ್ರ?
ಹೌದು.
ಯಾವಾಗ ಹೇಳಿದಾನೆ ಸರ್?
ಅದು ನಿಮಗೆ ನಂಬಿಕೆ ಇಲ್ಲದೆ ಇರ್ಬೋದು ಸರ್.
ಅಲ್ಲ ಸರ್, ಇವಾಗ ಕಲಿಯುಗ ಯಾವಾಗ ಮುಗೀತದ್ರ?
ಕಲಿಯುಗ ಇನ್ನು 10 ವರ್ಷಗಳಲ್ಲಿ ಅಂತ್ಯ ಕಾಣುತ್ತೆ.
10 ವರ್ಷಗಳ ಅಂದ್ರೆ 2036?
ಹೌದು.
ಒಂದು ವೇಳೆ ನಿಮ್ಮ ವಯಸ್ಸು ಎಷ್ಟು?
ನನಗೆ 66 ವರ್ಷ.
66 ವರ್ಷ ಸರ್, ನನ್ಗಿಂತ ದೊಡ್ಡವರು ನೀವು.
ಹೌದು.
ಇವಾಗ ಇನ್ನು 10 ವರ್ಷದಲ್ಲಿ ಕಲಿಯುಗ ಅಂತ್ಯ ಆಗ್ಲಿಕ್ಕಂದ್ರೆ?
ಆಗದೆ ಹೋದ್ರೆ ನಿಮ್ಗೆ ಶರಣ ಆಗ್ಬಿಡ್ತೀನಿ ನಾನು.
ಈ ಮಾತ್ ಮೇಲೆ ಇರಿ ನೀವು. ನಿಮ್ಮ ನಂಬರ್ ನನ್ನಲ್ಲಿ ಇರುತ್ತೆ. ಇನ್ನು 10 ವರ್ಷ ದೇವ್ರ ದಯೆಯಿಂದ ನಿನ್ನ 10 ವರ್ಷ ನೀವು ಬದುಕಬೇಕಂತ ನಾನು ಭಗವಂತ ಬೇಡ್ಕೊಂತೀನಿ ನಾನು.
ಆಯ್ತು,
ಏನ್ ಸರ್?
ಇರ್ಲಿ ಬಿಡಿ, ನಾನು ಎಷ್ಟಾದ್ರೂ ಇರ್ಲಿ, ನಿಮ್ಗೆ ಇರ್ಲಿ
ಇಲ್ಲ ಇಲ್ಲ ಸ್ವಾಮಿ, ನೀವಿದ್ರೆ ನಾನು ಚಾಲನೆ ಮಾಡಕ್ ಬರ್ತಲ್ಲ. ಇವಾಗ ನೀವು ನಿಮ್ಮಂತ ನನ್ಗೆ ಬೇಕು ಸಾಕ್ಷಿ. ಇನ್ನ 10 ವರ್ಷದಲ್ಲಿ ಯಾಕಂದ್ರೆ ನಮ್ಮ ನೋಡ್ರಿ ಅಲ್ಲ ಸರ್, ನನ್ನ ನೋಡ್ರಿ ಸರ್, ಥರ್ಡ್ ವರ್ಲ್ಡ್ ವಾರ್ ತಗೊಂಡು ಏನ್ ಮಾಡ್ತಾರೆ ಸರ್?
ಬೇಕು. ಈಗ ಥರ್ಡ್ ವರ್ಲ್ಡ್ ವಾರ್, ಈ ಥರ್ಡ್ ವರ್ಲ್ಡ್ ವಾರ್ ಈಗಲೇ ಶುರುವಾಗುತ್ತೆ ಅಂತ ಹೇಳಿದ್ದಾರೆ, ಗೊತ್ತಾ ನಿಮ್ಗೆ?
ಒಂದನೇ ಪ್ರಪಂಚ ಯುದ್ಧ ಆಯ್ತು, ಎರಡನೇ ಪ್ರಪಂಚ ಯುದ್ಧ ಮುಗಿತು, ಅದಕ್ಕೆ ಸಂಬಂಧ ಇಲ್ಲ. ಹೌದಾ?
ಬಿಡಿ, ನೀವ್ ಇರ್ತೀರಲ್ಲ.
ನಾನು ಮತ್ತೆ ಅದೇ ಹೇಳ್ತೇನೆ ಸರ್ ನಿಮ್ಗೆ, ಇನ್ನು 10 ವರ್ಷ.
ಅಲ್ಲ, ನೀವ್ ಎಷ್ಟು ಸಾವಿರ ವರ್ಷ ಇರ್ತೀರಿ? ನೀವೇ ನೀವು ಎಷ್ಟು ಸಾವಿರ ವರ್ಷ ಇರ್ತೀರಾ?
ಹಾ ಸರ್. ಸರ್, ಅದನ್ನ ನಮ್ ಕೈಗಿಲ್ಲ ಸರ್. ಆಯುಷ್ ಎಂಬುದು ಯಾವಾಗಲೂ ಹೋಗ್ಬೋದು, ನಾಳೆಗೆ ಹೋಗ್ಬೋದು, ನಾಡ್ದು ಹೋಗ್ಬೋದು, ಅದು ಸಂಬಂಧ ಇಲ್ಲ. ಬಟ್ ನೀವು ಹೇಳೋ ಪ್ರಕಾರ ಇನ್ನು 10 ವರ್ಷ ಇರ್ಲಪ್ಪ ಅಂತ ಹೇಳ್ತೀನಿ ಅಂತ ಭಗವಂತಗೆ.
ಅಲ್ಲಲ್ಲ, ನೀವು ನೋಡಕ್ ಎಷ್ಟು ಸಾವಿರ ವರ್ಷ ಇರ್ತೀರಾ ನೀವು?
ಇನ್ನು 10 ವರ್ಷದಲ್ಲಿ ಹೋಗ್ಲಾರ್ದೆ ನೀವು ಶರಣಾಗ್ತಂತ ಹೇಳಿರಲ್ಲ, ಆ ಮಾತಿನಾಗಿರ್ರಿ ನೀವು. ಇದು.
ಹೌದು.
ನಮಸ್ಕಾರ ವೀಕ್ಷಕರೇ, Nanu Hindu Shiv Sena YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ವೆಂಕಟ್. ವೀಕ್ಷಕರೇ, ನಮ್ಮ ಸಬ್ಸ್ಕ್ರೈಬರ್ ಹಾಗೂ ವೀಕ್ಷಕರು ಬಹಳಷ್ಟು ಜನ ಫೋನ್ ಮೇಲೆ ಫೋನ್ ಮಾಡ್ತಾ ಇದ್ದಾರೆ ನನಗೆ. ಅಣ್ಣ, ನಿಮ್ಮ ವಿಡಿಯೋಗಳು ಬ್ರಹ್ಮ ಕುಮಾರಿ ಬಗ್ಗೆ ಮಾಡಿದ ವಿಡಿಯೋಗಳು ಯೂಟ್ಯೂಬ್ನಲ್ಲಿ ಕಾಣಿಸ್ತಾ ಇಲ್ಲ, ಕಾಣಿಸ್ತಾ ಇಲ್ಲ, ಏಕೆ ಅಂತ ಕೇಳ್ತಾ ಇದ್ದಾರೆ. ಸೊ ವೀಕ್ಷಕರೇ, ಅದಕ್ಕೆ ಉತ್ತರ ನಂದು ಈ ಸಂಕ್ರಾಂತಿ ಹಬ್ಬ ಕರೆ ಇರೋದ್ರಿಂದ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ವೀಕ್ಷಕರೇ, ಬ್ರಹ್ಮ ಕುಮಾರಿ ವಿಡಿಯೋಗಳು ಹೋಗೋದಕ್ಕೆ ಕಾರಣ ಬ್ರಹ್ಮ ಕುಮಾರಿಯರು ನನ್ನ ಪ್ರಶ್ನೆಗಳಿಗೆ ಉತ್ತರ ಕೊಡದೆ ಅವರು ನಾನು ಏನೇನೋ ಪ್ರಶ್ನೆಗಳನ್ನು ಕೇಳಿದ್ದೇನೆ ಅಂತ ಹೇಳ್ಕೊಂಡು ಬೆಂಗಳೂರಲ್ಲಿ ನನ್ನ ಮೇಲೆ ಕೇಸ್ ಮಾಡಿದ್ದಾರೆ.
ఆహా,
ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು. ಹಾ, ಅದೇನು ಮುಹೂರ್ತ ನೋಡಬೇಕು ನಿನ್ನ ಹುಟ್ಟಿಸಿದ ಮುಹೂರ್ತನ.
ಸೊ ನನ್ನ ಮೇಲೆ ಕೇಸ್ ಮಾಡಿದ್ದ ಸಲುವಾಗಿ ಅವರು ಅಲ್ಲಿ ಸಬ್ ಇನ್ಸ್ಪೆಕ್ಟರ್ ಅಲ್ಲಿ ಹೇಳ್ಕೊಂಡಿದ್ದಾರೆ, ನಾವು ಅವ್ರ ವಿಡಿಯೋಗಳನ್ನು ಡಿಲೀಟ್ ಮಾಡಬೇಕು, ನಮ್ಮ ಅವರು ಮಾಡಿದ ವಿಡಿಯೋಗಳಿಂದ ನಮ್ಮ ಮಾನ ಹೋಗ್ತಿದೆ ಅಂತೇಳಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆದ್ದರಿಂದ ವೀಕ್ಷಕರೇ, ನಾನು ಚಾಲೆಂಜ್ ಮಾಡಬಹುದಾಗಿತ್ತು ಕೋರ್ಟಲ್ಲಿ. ಆದರೆ ನನ್ನ ಆರ್ಥಿಕ ತೊಂದರೆಯಿಂದ, ಹಣದ ತೊಂದರೆಯಿಂದ ನಾನು ನಮ್ಮ ಊರಿನಿಂದ ಬೆಂಗಳೂರಿಗೆ ವಕೀಲರನ್ನ ಕರ್ಕೊಂಡೋಗಿ ವಕೀಲರಿಗೆ ಖರ್ಚು ಇಟ್ಟು, ಟ್ರೈನ್ ಖರ್ಚು ಇಟ್ಟು, ಮತ್ತೆ ಅಲ್ಲಿ ರೂಮ್ ತಗೊಂಡು ವಕೀಲರ ಫೀಸ್ ಕೊಟ್ಟು, ಸೊ ಇದೆಲ್ಲ ಲಾಂಗ್ ಪ್ರೊಸೆಸ್ ಇದರಿಂದ ಆ ಹಣಕಾಸಿನ ತೊಂದರೆಯಿಂದ, ಆರ್ಥಿಕ ತೊಂದರೆಯಿಂದ ನಾನು ಬ್ರಹ್ಮಕುಮಾರಿಯವರ ವಿಡಿಯೋಗಳನ್ನು ಡಿಲೀಟ್ ಮಾಡಲು ಮಾಡಿದ್ದೇನೆ, ಮಾಡಬೇಕಾಯಿತು. ಆದರೆ ನಮ್ಮದೇ ಆದಂತ ಒಂದು ಶೈಲಿಯಲ್ಲಿ ಜ್ಞಾನವನ್ನು ಪ್ರಜೆಗಳಿಗೆ ನೀಡ್ತೇನೆ. ಯಾಕಂದ್ರೆ ಬ್ರಹ್ಮಕುಮಾರಿ ಅಕ್ಕನವರು ಗಮನಿಸಬೇಕು, ನಾನು ಯಾವುದೇ ದುರುದ್ದೇಶದಿಂದ ನಿಮ್ಮ ಬಗ್ಗೆ ವಿಡಿಯೋ ಮಾಡಿಲ್ಲ ಹಾಗೂ ಬ್ರಹ್ಮಕುಮಾರಿಗೆ ನನಗೆ ಯಾವುದೇ ಶತ್ರುತ್ವನೂ ಇಲ್ಲ. ಆದರೆ ಬ್ರಹ್ಮಕುಮಾರಿ ಆಶ್ರಮಕ್ಕೆ ಹೋಗುವವರೆಲ್ಲರನ್ನು ಗಂಡ ಹೆಂಡತಿಯನ್ನು ಅಣ್ಣ ತಂಗಿ ಅಂತ ಹೇಳ್ಬೇಕಂತೇಳಿ ಒಂದು ಕೆಟ್ಟ ಪ್ರಚಾರ ಮಾಡ್ತಾ ಇದ್ದೀರಾ. ಆಗ ಆ ಕಾರಣದಿಂದ ಕೆಲವು ಬಹಳಷ್ಟು ಜನ ಹೆಂಡತಿಯರು ತಮ್ಮ ಗಂಡದನ್ನು ಬಗಲಕ್ಕೆ ಬರಕ್ ಕೊಡ್ತಾ ಇಲ್ಲ, ಸಂಸಾರ ಮಾಡಕ್ ಕೊಡ್ತಾ ಇಲ್ಲ. ಹಾಗೂ ಬಹಳಷ್ಟು ಹೆಣ್ಣು ಮಕ್ಕಳನ್ನು ನೀವು ಸನ್ಯಾಸಿಗಳನ್ನು ಮಾಡ್ತಾ ಇದ್ದೀರಾ. ಸೊ ಇದರಿಂದ ಏನಾಗುತ್ತೆ, ನಮ್ಮ ಹಿಂದೂ ಹೆಣ್ಮಕ್ಳನ್ನು ಸನ್ಯಾಸಿಗಳನ್ನು ಮಾಡ್ತಾ ಹೋದ್ರೆ ಬ್ರಹ್ಮಕುಮಾರಿಯರು, ನಮ್ಮ ಭಾರತ ದೇಶದಲ್ಲಿ ಹಿಂದೂ ಸನಾತನ ಧರ್ಮದ ಸಂಖ್ಯೆ ಸಂತಾನ ನಾಶವಾಗುತ್ತಲ್ಲ. ನಾವು ಇವತ್ತು ಭಾರತ್ ಮಾತಾ ಕಿ ಜೈ ಅಂತ ಹೇಳ್ತೀವಿ. ಭಾರತ್ ಮಾತಾ ಅಂದ್ರೆ ನಾವು ದೇಶವನ್ನೇ ತಾಯಿಯಾಗಿ ಗೌರವಿಸ್ತೇವೆ. ಆ ತಾಯಿಯ ಸಂತಾನಕ್ಕೆ ದೂರವಾದರೆ ನಮ್ಮ ಹಿಂದೂಗಳ ಸಂಖ್ಯೆ ಏನಾಗುತ್ತೆ, ನಮ್ಮ ಹಿಂದೂ ಸಂತಾನ ಏನಾಗುತ್ತೆ? ಇದು ನಮ್ಮ ಚಿಂತನೆ, ಆವೇದನೆ. ಅರ್ಥ ಆಯ್ತಾ ಲಕ್ನೋರೇ? ನೀವು ಯೋಚನೆ ಮಾಡಿ. ನಾವು ಜನಕ್ಕೆ ಜ್ಞಾನ ಏನು ಕೊಡ್ಬೇಕು? ಭಗವಂತನ ಬಗ್ಗೆ ಕೊಡ್ಬೇಕು, ಯೋಗ ಧ್ಯಾನದ ಬಗ್ಗೆ ಕೊಡ್ಬೇಕು, ಹೌದಾ? ಅದು ಬಿಟ್ಟು ಮತ್ತೆ ನೀವು ಗಂಡ ಹೆಂಡತಿಯನ್ನು ಅಣ್ಣ ತಂಗಿ ಅಂತ ಕರಿಬೇಕು, ಎಲ್ಲರನ್ನು ಅಣ್ಣ ತಂಗಿ ಅಂತ ಕರಿಬೇಕು ಅಂತ ಹೇಳಿದ್ರೆ ಪ್ರಪಂಚದಲ್ಲಿ ಮುಂದೆ ನಮ್ಮ ಸಮಾಜದಲ್ಲಿ ಏನಾಗುತ್ತೆ? ಇವು ನಾವು ಒಂದು ಉದಾಹರಣೆ ಹೇಳ್ತೇನೆ ವೀಕ್ಷಕರೇ, ಚೆನ್ನಾಗಿ ಗಮನಿಸಿ. ಇವು ಒಂದು ಮನೆಯಲ್ಲಿ ಗಂಡ ಹೆಂಡತಿ ಇದ್ದಾರೆ, ಅವ್ರ ಮಕ್ಕಳಿದ್ದಾರೆ, ಅಣ್ಣ ತಂಗಿ ಇದ್ದಾರೆ. ಇವಾಗ ಬ್ರಹ್ಮಕುಮಾರಿ ಆಶ್ರಮಕ್ಕೆ ಅವರು ಹೋದಲ್ಲಿ ಗಂಡ ಹೆಂಡತಿನ ಅಣ್ಣ ತಂಗಿ ಅಂತ ಕರ್ಕೊಂಬಂತ ಹೇಳಿದಾಗ ಅವರು ಮನೆಗೆ ಬಂದ ನಂತರ ದಂಪತಿಗಳು ಮನೆಯಲ್ಲಿ ಅಣ್ಣ ತಂಗಿ ಅಕ್ಕ ಅಂತ ಕರ್ಕೊಂತ ಇದ್ರೆ ಅವ್ರ ಮಕ್ಕಳಿಗೆ ಏನು ಅನುಭವ ಆಗುತ್ತೆ, ಅವರ ಮಕ್ಕಳ ಮೇಲೆ ಏನು ಪ್ರಭಾವ ಬೀರುತ್ತೆ? ಏನಿದು ಅಪ್ಪ ಅಮ್ಮ ಅಣ್ಣ ತಂಗಿ ಅಂತ ಕರ್ಕೊಂತ ಇದ್ರಲ್ಲ ಯಾಕೆ ಇದು ಅಂತ ಹೇಳಿ ತಿಳ್ಕೊಂಡು ಆಮ್ಯಾಗ ಅವ್ರ ಮನೆಯಲ್ಲಿ ಇರ್ತಕ್ಕಂಥ ಸ್ವಂತ ಅಣ್ಣ ತಂಗಿ, ಸ್ವಂತ ಅಣ್ಣ ತಂಗಿಯೇ ಪಾಪ ಮಾಡುವ ಸಂಭವ ಇದೆಯಾ ಇಲ್ವಾ? ಯೋಚನೆ ಮಾಡಿ. ನಾವು ಹೇಳ್ತಿರೋದು ಸತ್ಯ, ಸತ್ಯ ಯಾವಾಗಲೂ ಕಹಿಯಾಗಿರುತ್ತೆ. ಸೊ ವೀಕ್ಷಕರೇ, ನೀವು ಗಮನಿಸಿ.
ಹೀಗೆ ಆಗಿದೆ. ನನ್ನ ವಿಡಿಯೋಗಳು ಡಿಲೀಟ್ ಮಾಡಬೇಕಾಗಿ ಬಂತು. ಗಮನಿಸಬೇಕಾಗಿ ವಿನಂತಿ. ನಾವು ಇನ್ನು ಮುಂದೆ ಇಂಥವ್ರು ಬಹಳಷ್ಟು ಜನ ಬರ್ತಾರೆ ಕೇಸ್ ಮಾಡಲು. ಸೊ ಆ ಕೇಸನ್ನು ನಾನು ಎದುರಿಸಲು ಮತ್ತೆ ವೀಕ್ಷಕರು, ನೀವು ದಾನಿಗಳು ನನಗೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ರೆ ನಾವು ಇನ್ನು ಮುಂದೆ ಈ ರೀತಿಯಾದ ಸಮಸ್ಯೆಗಳು ಬಂದಾಗ ಎದುರಿಸಲು ನಿಮ್ಮ ಸಹಕಾರವನ್ನು ಕೋರುತ್ತಿದ್ದೇನೆ. ನನ್ನ ವಿಡಿಯೋಗಳಲ್ಲಿ ಯೂಟ್ಯೂಬ್ನಲ್ಲಿ ಗೂಗಲ್ ಪೇ, ಫೋನ್ ಪೇ ಇಡ್ತಾ ಇದ್ದೇನೆ. ಮತ್ತೆ ಹಿಂದೂ ಬಂಧುಗಳು ನನಗೆ ಸಹಾಯ ಮಾಡ್ತಾರೆ ಅಂತ ನಂಬಿದ್ದೇನೆ. ನೀವು ಸಹಾಯ ಮಾಡಿದರೆ ನಿಮ್ಮ ಕೈಲಾದಷ್ಟು, ಯಾರ ಕೈಲಿ ಎಷ್ಟಾಗುತ್ತೆ ಅಷ್ಟು, ನನ್ನ ಫೋನ್ ನಂಬರ್ ಇದೆ, ಗೂಗಲ್ ಪೇ, ಫೋನ್ ಪೇ, ಅದನ್ನು ಯೂಟ್ಯೂಬ್ನಲ್ಲಿ ಇಡ್ತೇನೆ. ಸಾಧ್ಯವಾದಷ್ಟು ನೀವು ನಿಮ್ಮ ಕೈಲಿ ಯಾರೆಷ್ಟು, ಯಾಕಂದ್ರೆ ನೋಡ್ರಿ, ಈಗ ಈ ಬ್ರಹ್ಮಕುಮಾರಿ ಆಶ್ರಮಕ್ಕೆ ಹೋಗ್ತಾರೆ ಎಷ್ಟೋ ಜನ, ಅವರಲ್ಲಿ ಲಕ್ಷಾನುಗಟ್ಟಲೆ ಹಣವನ್ನಿದೆ. ಯಾಕಂದ್ರೆ ನೀವು ಜನಗಳು ಕೊಟ್ಟಿದ್ದೆ, ಜನಗಳು ಬ್ರಹ್ಮಕುಮಾರಿ ಆಶ್ರಮಕ್ಕೆ ಹೋಗಿ ಜ್ಞಾನವನ್ನು ಪಡೆದು ಅವರಿಗೆ ಹಣವನ್ನು ಕೊಟ್ಟರೆ ಇವತ್ತು ಅವರಲ್ಲಿ ಲಕ್ಷಾನುಗಟ್ಟಲೆ ಹಣ ಆಗಿದೆ. ಹಾಗೂ ದೊಡ್ಡ ದೊಡ್ಡ ಆಶ್ರಮ ಕಟ್ಕೊಂಡಿದ್ದಾರೆ ಅವರು, ಹೌದಾ ಅಲ್ವಾ? ಎಲ್ಲಿಂದ ಬಂತು ಅವರಿಗೆ ಆಸ್ತಿ? ನೀವು ಕೊಟ್ಟಿದ್ದೆ ಅಲ್ವಾ? ಇಲ್ಲಾಂದ್ರೆ ಆ ಬ್ರಹ್ಮಕುಮಾರಿಯವರು ಸನ್ಯಾಸಿಗಳು ಎಲ್ಲಿ ಕೆಲಸ ಮಾಡುದಿಲ್ಲ, ದುಡಿಯುವುದಿಲ್ಲ, ದುಡಿದಂತೂ ಆಶ್ರಮ ಕಟ್ಟಿದಿಲ್ಲ ಅವರು, ಹೌದಾ? ನೀವು ಜನಗಳು ಕೊಟ್ಟಿದ್ದೆ, ಅವರು ಅಷ್ಟು ದೊಡ್ಡ ಆಶ್ರಮ ಕಟ್ಟಿಕೊಂಡು ಅಷ್ಟು ಲಕ್ಷಾನುಗಟ್ಟಲೆ ಆಸ್ತಿಗಳನ್ನು ಗಳಿಸ್ಕೊಂಡಿದ್ದಾರೆ ಅವರು. ಮತ್ತೆ 24 ತಾಸು ಫ್ರೀ ಇರ್ತಾರೆ ಅವರು, ಟೀಮ್ ವರ್ಕ್ ಇದೆ, ಅವ್ರು ಕೇಸ್ ಮಾಡ್ತಾರೆ, ಕೋರ್ಟ್ ತಿರ್ತಾರೆ, ಎಲ್ಲ ಮಾಡ್ತಾರೆ, ಹೌದಾ? ಹಾಗಾದ್ರೆ ನಾವು ಹಾಗಲ್ಲಲ್ಲ, ನಾವು ಸಂಸಾರ ನೋಡ್ಕೋಬೇಕು, ಮತ್ತೆ ಕೆಲಸ ನೋಡ್ಕೋಬೇಕು, ಹಾಗೂ ಮತ್ತೆ ಯೂಟ್ಯೂಬ್ ನಲ್ಲಿ ಜನರಿಗೆ ತಿಳುವಳಿಕೆ ನೀಡುವ ಕಾರ್ಯಕ್ರಮ ಮಾಡಬೇಕಾಗ್ತದೆ, ಹೌದಲ್ಲ ವೀಕ್ಷಕರೇ? ಸೊ ವೀಕ್ಷಕರು ನನಗೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ರೆ ನಾನು ಮುಂದೆ ಇಂಥ ಚಾಲೆಂಜ್ಗಳನ್ನು ಎದುರಿಸಿ ಕೋರ್ಟ್ ಅಲ್ಲಿ ಕೇಸ್ ನಡೆಸಲು ನಾನು ತಯಾರಾಗಿದ್ದೇನೆ. ಆದ್ದರಿಂದ ವೀಕ್ಷಕರೇ ಗಮನಿಸಿ. ಮತ್ತೆ ನೀವು ದಾನಿಗಳು ನಾನು ಸಪೋರ್ಟ್ ಮಾಡ್ತೇನೆ ಅಂತ ಹೇಳಿದ್ರೆ ನಾನು ಗೂಗಲ್ ಪೇ, ಅಕೌಂಟ್ ಪೇ ಇಟ್ಟಿರ್ತೇನೆ ಫೋನ್ನಲ್ಲಿ, ನನ್ನ ಯೂಟ್ಯೂಬ್ನಲ್ಲಿ. ಸಾಧ್ಯವಾದಷ್ಟು ನಿಮ್ಮ ಕೈಲಾದಷ್ಟು, ಯಾರ ಕೈಲಿ ಎಷ್ಟಾಗುತ್ತೆ ಅಷ್ಟು ಫೋನ್ ಪೇ, ಗೂಗಲ್ ಪೇ ಮಾಡಿ ನನಗೆ ಸಪೋರ್ಟ್ ಮಾಡಿ ನಿಮ್ಮ ಆಶೀರ್ವಾದದೊಂದಿಗೆ. ಸೊ ವೀಕ್ಷಕರೇ, ಇದೆಲ್ಲ ಗಮನಿಸಿದ್ರಲ್ಲ, ಈ ಬ್ರಹ್ಮಕುಮಾರಿಯರು ಇಷ್ಟು ಜನ ಕುಮಾರಿಯರು ತಯಾರಾಗೋದಕ್ಕೆ ಕಾರಣ ಒಂದೇ, ಇವರಿಗೆ ಯಾರೋ ಏನೋ ಆಸೆ ಹುಟ್ಟಿಸಿದರೆ, ಯಾರು ಈ ಬ್ರಹ್ಮ ಬಾಬಾ ಅಂತಿದ್ದಾನಲ್ಲ, ಈ ಬ್ರಹ್ಮ ಬಾಬಾ ದಾದಾ ಲೇಖರಾಜು, ಈತ ಅವರಿಗೆ ಒಂದು ಆಸೆಯನ್ನು ಹುಟ್ಟಿಸಿದಂತೆ ನಾನು ಕಾಣಿಸುತ್ತೆ. ಯಾಕಂದ್ರೆ ಇಷ್ಟು ಜನ ಸನ್ಯಾಸಿಗಳು ತಯಾರಾಗುವುದಿಲ್ಲ. ಅದೇನಂತ ಹೇಳಿದ್ರೆ, ಈ ಕಲಿಯುಗ ಮುಗಿಯಲು ಬಂದಿದೆ, 2036ರಲ್ಲಿ ಕಲಿಯುಗ ಅಂತ್ಯ ಆಗುತ್ತದೆ ಅಂತ ಹೇಳಿದ್ದಾರೆ. ಜನರನ್ನು ಭಯಪಡಿಸಿದ್ದಾರೆ, ತಪ್ಪು ತಿಳುವಳಿಕೆ ನೀಡಿದ್ದಾರೆ. ಹಾಗೂ ಈ 2036ರಲ್ಲಿ ಸತ್ಯಯುಗ ಬರುತ್ತೆ ಅಂತೇಳಿ, ಆ ಸತ್ಯಯುಗದಲ್ಲಿ ಇವರು ದೇವಿ ದೇವತೆಗಳಾಗಿ ಹುಟ್ಟುತ್ತೀರಿ ಅಂತೇಳಿ, ಯಾವುದು ಕನ್ಯೆಯರಾಗಿದ್ದರೆ, ಸನ್ಯಾಸಿಗಳಾಗಿದ್ದರೆ ಈಗ ಸತ್ಯಯುಗ ಬರುತ್ತೆ. ಆ ಸತ್ಯಯುಗದಲ್ಲಿ ಪವಿತ್ರರಾಗಿದ್ದರೆ ದೇವಿ ದೇವತೆಗಳಾಗಿ ಜನ್ಮ ಪಡಿತೀರಿ ಅಂತೇಳಿ ಅವ್ರಿಗೆ ಏನೋ ಒಂದು ಆಸೆ ತೋರಿಸಿದ್ದಾರೆ. ಆ ಆಸೆಗೆ ಇವರೆಲ್ಲರೂ ಸನ್ಯಾಸಿಗಳು ಆಗಿದ್ದಾರೆ ಹೊರತು ಯಾವುದೇ ಜ್ಞಾನಕ್ಕಾಗಲ್ಲ. ಹಾಗೂ ಇವರು ಯೋಚನೆ ಮಾಡಬೇಕು, ಜ್ಞಾನ ಎಂಬುದು ಯಾರು ಪರಮಾತ್ಮ ಶರೀರದಲ್ಲಿ ಬಂದು ಕೊಡುವಂತದ್ದಲ್ಲ, ಯಾರ ಶರೀರದಲ್ಲಿ ಬಂದು ಪರಮಾತ್ಮ ಜ್ಞಾನವನ್ನು ಕೊಡುವುದಿಲ್ಲ. ಆದ್ರೆ ಇವರು ತಮ್ಮ ಸ್ವಾರ್ಥಕ್ಕೆ, ಆ ಸ್ವಾರ್ಥಕ್ಕೆ ಸತ್ಯಯುಗದಲ್ಲಿ ನಮ್ಗೆ ಏನೋ ಸಿಗುತ್ತೆ ಎಂಬ ಸ್ವಾರ್ಥಕ್ಕೆ ಹೀಗೆ ಮಾಡ್ತಿದ್ದಾರೆ ಹೊರತು ನಾವು ಯಾವತ್ತೂ ನಮ್ಮ ಸ್ವಾರ್ಥದ ಬಗ್ಗೆ ಯೋಚನೆ ಮಾಡಬಾರದು. ಈ ದೇಶದಲ್ಲಿ ಹುಟ್ಟಿವಿ ಅಂದಮೇಲೆ ದೇಶಕ್ಕಾಗಿ, ನಮ್ಮ ಧರ್ಮಕ್ಕಾಗಿ ಏನು ಕೊಡಬೇಕು, ನಾವು ದೇಶಕ್ಕಾಗಿ ಧರ್ಮಕ್ಕಾಗಿ ಏನು ಮಾಡಬೇಕು ಅದನ್ನು ಮಾಡಿದ ನಂತರನೇ ಉಳಿದಿದ್ದೆಲ್ಲ. ಯಾಕಂದ್ರೆ ನಮ್ಮ ಸನಾತನ ಧರ್ಮದಲ್ಲಿ ನಮಗೆ ನಮ್ಮ ಪೂರ್ವಜರು, ನಮ್ಮ ಋಷಿಮುನಿಗಳು ಮಾತೃದೇವೋ ಭವ, ಪಿತೃದೇವೋ ಭವ ಅಂತ ಹೇಳಿದ್ದಾರೆ. ಆಮೇಲೆ ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ, ಆಮೇಲೆನೆ ದೇವರು ಅಂತ ಹೇಳಿದ್ದಾರೆ. ನಾವು ತಂದೆ ತಾಯಿಗಳನ್ನು ದೇವರಂತೆ ನಾವು ಪೂಜೆ ಮಾಡಿದರೆ ನಮಗೆ ಸ್ವರ್ಗ ಸಿಗುತ್ತೆ, ಎಲ್ಲಾನು ಸಿಗುತ್ತೆ. ಆದ್ರೆ ನಾವು ತಂದೆ ತಾಯಿ ನಮಗೆ ಜನ್ಮ ಕೊಟ್ಟಂತ ತಂದೆ ತಾಯಿಗಳನ್ನೇ ಮರೆತು ಜನ್ಮ ನಮಗೆ ಕಾಣದೇ ಇರತಕ್ಕಂಥ ಶಿವಪರಮಾತ್ಮ ತಂದೆ ತಂದೆ ಅಂತ ತಿಳ್ಕೊಂಡು ಹುಡುಕಂತ ಹೋದ್ರೆ ಇದನ್ನು ಏನ್ ಹೇಳಬೇಕು ನಾವು? ಹೌದಾ ಇಲ್ವಾ? ದೇವರನ್ನು ಆಮೇಲೆ, ಮೊದಲು ತಂದೆ ತಾಯಿ ದೇವರು, ಪ್ರತ್ಯಕ್ಷ ದೇವರು. ಹೌದಾ ಅಲ್ವಾ ವೀಕ್ಷಕರೇ? ನೀವೇ ಹೇಳ್ಬೇಕು, ನೀವೇ ಕಾಮೆಂಟ್ ಮಾಡಿ ತಿಳಿಸಿ, ನಮಗೆ ಫೋನ್ ಮಾಡಿ ಚರ್ಚೆ ಮಾಡಿ. ಮುಂದಿನ ವಿಡಿಯೋ ಜೊತೆಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನೋಡ್ತಾ ಇರಿ. ಇವರು ತಮ್ಮ ಸ್ವಾರ್ಥಕ್ಕಾಗಿ ಬದುಕ್ತಿದ್ದಾರೆ ಹೊರತು ಮತ್ತೇನು ಇಲ್ಲ. ಸತ್ಯಯುಗದ ಸ್ವಾರ್ಥಕ್ಕಾಗಿ ಬದುಕ್ತಾ ಇದ್ದಾರೆ ಹೊರತು ಮತ್ತೇನು ಇಲ್ಲ. ಆದ್ದರಿಂದ ತಪ್ಪು ತಿಳುವಳಿಕೆ ಜನಗಳು ನೀಡಿ ತಪ್ಪು ದಾರಿ ಹೇಳ್ತಾ ಇದ್ದಾರೆ. ಮತ್ತೆ ಇದ್ರ ಬಗ್ಗೆ ಯೋಚನೆ ಮಾಡಿ. ಕಲಿಯುಗ 1250 ವರ್ಷ ಆಯುಷ್ಯ ಆದರೆ ಈಗ 2036 ಇದು ಸುಳ್ಳ? ಅಂದ್ರೆ ಕಲಿಯುಗ ಪ್ರಾರಂಭವಾಗಿ 2036 ಅಂತ ಸಾಮಾನ್ಯ ಶಕ ಅಂತ ಹೇಳ್ತೀವಿ. ಸಾಮಾನ್ಯ ಶಕ ಪೂರ್ವ ಕಲಿಯುಗ ಪ್ರಾರಂಭವಾಗಿ 5200 ವರ್ಷ. ಇದು ಗೂಗಲ್ನಲ್ಲಿ ಹೊಡೆದ್ರು ನಿಮಗೆ ತೋರಿಸುತ್ತೆ. ಕಲಿಯುಗ ಪ್ರಾರಂಭವಾಗಿ ಎಷ್ಟು ವರ್ಷಗಳಾಗಿವೆ ಅಂತ ಹೇಳಿದ್ರೆ ಗೂಗಲ್ನಲ್ಲಿ ಹೊಡೆದ್ರು ನಿಮಗೆ ಬರುತ್ತೆ. ಅಂದ್ರೆ ಗೂಗಲ್ ಹೇಳುವುದು ಸುಳ್ಳು, ಮತ್ತೆ ನಮ್ಮ ಹಿಂದೂ ಸನಾತನ ಧರ್ಮ ಹೇಳುವುದು ಸುಳ್ಳು. ಇವರು ಜೀಸಸ್ ಕ್ರೈಸ್ಟ್ ಬಗ್ಗೆ ಹೇಳ್ತಾರೆ, ಅಲ್ಲಾನ ಬಗ್ಗೆ ಹೇಳ್ತಾರೆ, ಹೌದಾ? ಮತ್ತೆ ಅವ್ರ ಗ್ರಂಥಗಳ ಪ್ರಕಾರ ಇಸ್ಲಾಂ ಹುಟ್ಟಿ 15,000 ವರ್ಷ ಆಯ್ತು. ಬೈಬಲ್ ಹುಟ್ಟಿ 2026 ವರ್ಷ ಆಯ್ತು. ಹೌದಲ್ಲ ವೀಕ್ಷಕರೇ? ನೋಡಿ, ಇದನ್ನೆಲ್ಲ ಯೋಚನೆ ಮಾಡಿ ಜ್ಞಾನವನ್ನು ತಿಳಿದುಕೊಳ್ಳಿ, ಸತ್ಯದ ಕಡೆಗೆ ಬನ್ನಿ, ಸರಿನಾ? ಸತ್ಯದ ಕಡೆಗೆ ಬಂದು ಕಣ್ಣುಗಳು ತೆರೆದುಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋ ಜೊತೆಗೆ ಮತ್ತೆ ಭೇಟಿಯಾಗೋಣ ವೀಕ್ಷಕರೇ. ಜೈ ಹಿಂದ್, ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.